ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಾನು ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯ ತಗೊಂಡು ಬಂದಿದ್ದೀನಿ ಅಂತ ನೋಡುವುದಾದರೆ ಸ್ನೇಹಿತರೆ, ಒಂದು ವಸ್ತು ಅಥವಾ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಯಾವಾಗಲೂ ಇದ್ದಾಗ ಇರುವಂಥ ಒಂದು ಬೆಲೆ, ಒಂದು ಪ್ರಾಮುಖ್ಯತೆ ನಮಗೆ ಅದು ಅರಿವಿಗೆ ಬರುವುದಿಲ್ಲ. ಅದು ನಮ್ಮ ಜೊತೆಗೆ ಸ್ವಲ್ಪ ದಿವಸ ಬಿಟ್ಟು ದೂರ ಇದ್ದಾಗ ಅದರದ ಒಂದು ಮಹತ್ವ, ಅದರದ ಒಂದು ಬೆಲೆ ಕಟ್ಟಕ್ಕೆ ಸಾಧ್ಯವಾಗಲದಂಥ ಒಂದು ಪ್ರೀತಿ ನಮಗೆ ಗೊತ್ತಾಗುತ್ತೆ. ಆ ಒಂದು ಮನಸ್ಸಿನ ಸ್ಥಿತಿಯಲ್ಲಿ ಸಾಕಷ್ಟು ಜನರು ಸಾಕಷ್ಟು ಮನೆಯಲ್ಲಿ ಇರ್ತಾರೆ ಕೂಡ, ಅವರು ಗೊತ್ತು ಇಲ್ಲದ ಹಾಗೇನೆ ಅವರನ್ನು ಟ್ರೀಟ್ ಮಾಡ್ತಾನೆ ಇರ್ತಾರೆ. ಇದು ಇವರೇ ಮನೆ, ಎಂಥದೇ ಮನೆ ಅಂತ ನಾನು ಏನು ಹೇಳ್ತಾ ಇಲ್ಲ. ಕೆಲವೊಬ್ಬರ ಮನಸ್ಸಿನ ಸ್ಥಿತಿ ಕೂಡ ಈಗಿನ ಕಾಲದಲ್ಲಿ ಇದೇ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಬನ್ನಿ, ಒಂದು ಕತೆ ಮುಖಾಂತರ ಇವತ್ತು ಈ ಒಂದು ಮನಸ್ಸಿನ ಸ್ಥಿತಿಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಬ್ಬರು ಅಜ್ಜ ಅಜ್ಜಿ ಇರ್ತಾರೆ. ಅವ್ರಿಗೆ ಅಜ್ಜ ಯಾವಾಗಲೂ ಕಮಾಂಡಿಂಗ್ ಲೆವೆಲಲ್ಲೇ ಇರ್ತಾರೆ. ಅಜ್ಜ ಅಜ್ಜಿ ಯಾವಾಗಲೂ ಅಜ್ಜನ ಸೇವೆ ಮಾಡ್ತಾನೇ ಇರ್ತಾರೆ. ನಿರಂತರವಾಗಿ ಅಡುಗೆ ಮಾಡೋದು, ಅಜ್ಜಗೆ ಏನು ಬೇಕು ಏನು ಬೇಡ, ಅವ್ರಿಗೆ ಯಾವ ಟೈಮಿಗೆ ಟ್ಯಾಬ್ಲೆಟ್ಸ್ ಬೇಕು, ಯಾವ ಟೈಮಿಗೆ ನೀರು ಬೇಕು, ಈ ಥರದ್ದು ಅವ್ರಿಗೆ ದಿನನಿತ್ಯ ಬೇಕಾಗುವಂಥ ಪ್ರತಿಯೊಂದು ವಸ್ತುಗಳನ್ನು ಪ್ರತಿಯೊಂದು ಅವ್ರಿಗೆ ಪೂರೈಕೆ ಮಾಡ್ತಾನೇ ಇರ್ತಾಳೆ. ಬೈ ಚಾನ್ಸ್ ಅಷ್ಟೆಲ್ಲ ಮಾಡಿದ ಮೇಲೆ ಇಷ್ಟೊಂದು ಏಜ್ ಆದಮೇಲೂ ಕೂಡ ಅಜ್ಜಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅನ್ನುತ್ತಿದ್ದಾಗ ಅಜ್ಜ ಮತ್ತೊಂದು ಇನ್ನೇನಾದರೂ ಕೇಳ್ತಿರ್ತಾರೆ. ಅಂದರೆ ಅಜ್ಜನ ಕಣ್ಣದಲ್ಲಿ ಅಜ್ಜಿ ಅಂದರೆ ಬರೀ ನನ್ನ ಕೆಲಸನ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ನಾನೇ ಹೆಡ್ಡು, ನನ್ನ ಕೆಲಸನ ಅವ್ರು ಮಾಡಬೇಕು, ಇಷ್ಟನ್ನೇ ಅವ್ರ ಅಜ್ಜ ಯಾವಾಗಲೂ ಅಜ್ಜಿ ಕೊಡ್ತಿರ್ಬೇಕಾದ ಒಂದು ಬೆಲೆ, ಒಂದು ಮಹತ್ವ. ಅವ್ರ ಮೈಂಡಲ್ಲಿ ಯಾವಾಗಲೂ ಅದೇ ಓಡ್ತಾ ಇರುತ್ತೆ. ನಾನು ಮದುವೆ ಕರ್ಕೊಂಡು ಬಂದೀನಿ ಅಂದಮೇಲೆ ನನ್ನ ಮಾತನ್ನೇ ಕೇಳಿಕೊಂಡು ಇಷ್ಟು ವಯಸ್ಸಾದರೂ ಕೂಡ ಅಜ್ಜಿ ತನ್ನ ಸ್ವಕಾರ್ಯದಿಂದ ಸ್ವ ಇಚ್ಛೆಯಿಂದ ತಾಯೇನು ಅಲ್ಲಿ ಮಾಡ್ತಿರೋಂಗೆ ಇಲ್ಲ, ಎಲ್ಲ ಅಜ್ಜ ಹೇಳ್ದಂಗೆ ನಡೀತಿರ್ಬೇಕು. ಇದನ್ನು ಮನೆಯಲ್ಲಿರ್ತಕ್ಕಂಥ ಮೊಮ್ಮಕ್ಕಳಿಬ್ಬರು ಎಜುಕೇಟೆಡ್ ಮೊಮ್ಮಕ್ಕಳು ಇರ್ತಾರೆ, ಯಾವಾಗಲೂ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಅಜ್ಜನ ಆರ್ಡ್ರು, ಅಜ್ಜನ ಕಮಾಂಡಿಂಗು. ಅಜ್ಜ ಇಷ್ಟು ವಯಸ್ಸಾದರೂ ಕೂಡ ಅಜ್ಜಿಗೆ ಆರ್ಡ್ರ್ ಮಾಡ್ತಾನೆ ಇರ್ತಾರೆ. ಅದನ್ನು ಅಜ್ಜಿ ಹೆದರಿ ಹೆದರಿ, ಹೆದರಿಕೆಯಿಂದನೋ ಭಕ್ತಿಯಿಂದನೋ ಅಥವಾ ಪ್ರೀತಿಯಿಂದನೋ ಯಾವಾಗಲೂ ಅಜ್ಜನ ಸೇವೆನ, ನಾನು ಮದುವೆ ಮಾಡ್ಕೊಂಡು ಬಂದಿದ್ದೀನಿ, ಅಜ್ಜ ನನ್ನ ಗಂಡ ಅಂದ್ರೆ ಪತಿ ದೇವರು ಅಂತಿಕೊಂಡು ಅಜ್ಜಿ ಸೇ ಅಜ್ಜನ ಸೇವೆನ ಮಾಡ್ತಾನೇ ಇರ್ತಾರೆ. ಇದನ್ನು ನೋಡ್ತಕ್ಕಂಥ ಅವ್ರ ಮನೇಲಿರ್ತಕ್ಕಂಥ ಇಬ್ಬರು ಮಕ್ಕಳು ಏನಿರ್ತಾರಲ್ವ, ಅಜ್ಜಗೆ ಯಾವ ರೀತಿ ಹೇಳ್ಕೊಡ್ಬೇಕು, ಅಜ್ಜಿ ಮಹತ್ವ ಏನು, ಅಜ್ಜಿಗೆ ಇದು ಅಜ್ಜ ಯಾವಾಗ ಗೊತ್ತಾಗಬೇಕಲ್ವ ಸ್ನೇಹಿತರೆ. ಅಜ್ಜಿ ಇಲ್ಲ ಅಂದ್ರೆ ಅಜ್ಜ ಹೇಗೆ ಮಾಡ್ತಾರಂತ ತಾವೇ ಇಬ್ಬರು ಕೂತ್ಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರೆ. ಏನೋ ಅಜ್ಜ ಅಜ್ಜಿ ಮಧ್ಯೆ ಒಂದು ಸಣ್ಣದೊಂದು ಜಗಳ ಬಂದಿರುತ್ತೆ. ಅಜ್ಜಿ ಅದೇ ಒಂದು ಮೂಡಲ್ಲಿ ಬಂದು ಮೊಮ್ಮಕ್ಕಳ ರೂಮಿಗೆ ಎಂಟ್ರಿ ಆಗಿ ಸ್ವಲ್ಪ ಚೇಂಜ್ ಆಗುತ್ತಲ್ವ, ಅವರೇನೋ ಗೇಮ್ಸ್ ಆಡೋದು ಏನೋ ಫನ್ನಿಯಾಗಿ ಮಾಡ್ತಿರ್ತಾರೆ. ಅಜ್ಜಿ ಅದು ನೋಡೋದಕ್ಕಂತ ಬಂದು ಕೂತಿರ್ತಾರೆ. ಮೊಮ್ಮಕ್ಕಳು ಇಬ್ಬರು ಅಜ್ಜಿ ನೀನು ಇವತ್ತು ದೇವಸ್ಥಾನದಲ್ಲಿ ಒಂದು ಟೂರ್ ಇಟ್ಕೊಂಡಿದ್ದಾರೆ ಒಂದು ಕಮ್ಯುನಿಟಿ ಟ್ರಸ್ಟಿಂದ, ನಿಮ್ಮಂಥ ಏಜ್ ಆದಂಥ ಎಲ್ಲರೂ ಅಲ್ಲಿ ಒಂದು ಎರಡು ದಿನ ಅಷ್ಟೇ, ಭಾಳ ದಿನ ಅಲ್ಲ, ಎರಡು ದಿನ ನೀ ಆರಾಮಾಗಿ ಹೋಗಿ ಬಾ, ನಿನ್ನ ಹೋಗು ಬರೋ ಖರ್ಚೆಲ್ಲ ನಾವು ಕೊಡ್ತೀವಿ ಅಂತ ಅಜ್ಜಿನ ಮೈಂಡಿನಲ್ಲಿ ಪ್ರಿಪೇರ್ ಮಾಡಿ ಅಜ್ಜಿಗೆ ರೆಡಿ ಮಾಡಿಬಿಡ್ತಾರೆ. ಅಯ್ಯೋ ಅಜ್ಜನ ಕೇಳ್ದೆ ನಾ ಹೆಂಗೆ ಹೋಗೋದು ಅಂತ ಅಜ್ಜಿ ಅಂತಾಳೆ. ಅಜ್ಜನ ಇದು ನಿನ್ನ ಖುಷಿಯಾಗಿ ಸರ್ಪ್ರೈಸಿಂದ ಕಳ್ಸಾಕತ್ತಾರ, ನೀನು ಹೋಗು ಅಜ್ಜ ಹೇಳ್ಯಾರ ಅಂತ ಆಕಿ ಕೇಳ್ತಾಳೆ. ಹಾಂ ಈಗ ನೀ ಅಜ್ಜಗೆ ಭೇಟಿ ಆಗಕ್ಕೆ ಹೋಗಬೇಡ, ಮತ್ತು ಅಜ್ಜ ಸಿಟ್ಟಿಗೆ ಬರ್ತಾರೆ, ನೀನು ಹೋಗು ಖುಷಿಯಾಗಿ ಎರಡು ಮೂರು ದಿನ ಇದ್ದು ದೇವ್ರ ದರ್ಶನ ಮಾಡಿಕೊಂಡು ಖುಷಿಯಿಂದ ವಾಪಸ್ ಬಾ ಅಂತ ಮೊಮ್ಮಕ್ಕಳು ಐಡಿಯಾ ಮಾಡಿ ಅಜ್ಜಿನ ರಾತ್ರೋರಾತ್ರಿ ಕಳಿಸ್ಬಿಡ್ತಾರೆ. ಎಲ್ಲೋ ಒಂದು ಕಡೆ ಟೂರಿಗೆ ಹೋಗಿ ಬರಲಿ ಎರಡು ದಿನ ಅಂತ ಆಕಿನ ಅಜ್ಜಿನ ಕಳಿಸ್ತಾರೆ. ಓಕೆ, ಅಜ್ಜಾಗಿದ್ದು ಏನೂ ಪರಿವಿಲ್ಲ, ಗೊತ್ತೇ ಇಲ್ಲ. ಆಯಿತು, ಅಜ್ಜಗೆ ರಾತ್ರಿ ಆಯಿತು, ಸಾಯಂಕಾಲ ಆಯಿತು. ಅಜ್ಜ ವೇಟ್ ಮಾಡ್ತಾ ಇರ್ತಾರೆ, ಅಜ್ಜಿ ಚಾ ತೊಗೊಂಡು ಬರ್ತಾಳೇನೋ ಅಂತ. ಕರೆದೇ ಕರಿತಾರೆ ಕರೆದೇ ಕರಿತಾರೆ, ಅಜ್ಜಿ ಬರೋದೇ ಇಲ್ಲ. ತಾವ ಎದ್ದು ಬರ್ತಾರೆ, ಎಲ್ಲೋ ನಿಮ್ಮ ಅಜ್ಜಿ ನನಗೇನು ಚಾನೇ ಕೊಟ್ಟಿಲ್ಲ ಅಂತ ಹಿಂಗೆ ಜೋರ್ದನಲ್ಲಿ ಆವಾಜ್ ಮಾಡ್ತಾರೆ. ಮೊಮ್ಮಕ್ಕಳು ನಂಗೂ ಗೊತ್ತಿಲ್ಲ ಅಜ್ಜ, ನಂಗೂ ಗೊತ್ತಿಲ್ಲ ಅಜ್ಜ, ಎಲ್ಲೆಲ್ಲೋ ದೇವಸ್ಥಾನಕ್ಕೆ ನಂಗೆ ಹೇಳ್ದೆ ಹೋಗ್ಬಿಟ್ಲೇನೋ ಅಂತ ಹಿಂಗೆ ಗದರಿಸ್ತಾರೆ. ಓಕೆ, ಅಜ್ಜ ತಾವ ಒಂದು ಕಪ್ ಚಹಾ ಮಾಡಿಕೊಂಡು ಕುಡಿತಾರೆ. ಅವತ್ತು ನೋಡಿ ಎಲ್ಲ ಬರ್ತಾ ಇರುತ್ತೆ, ಬಂದರೂ ಕೂಡ ನಾವೇನು ಮಾಡಬಾರ್ದು ಅನ್ನೋದೊಂದು ಮೈಂಡ್ ಸೆಟ್ಟಲ್ಲಿ ಅವರು ಇಟ್ಕೊಂಡು ಬಿಡ್ತಾರೆ. ಅವ್ರದ್ದು ಒಂದು ಮನಸ್ಸಿನ ಸ್ಥಿತಿ, ನಾನು ಯಾಕೆ ಮಾಡಬೇಕು, ನನಗಂತ ಗುಲಾಮಳೊಬ್ಳು ಹೆಂಡ್ತಿ ಇದ್ದಾಳಲ್ಲ, ನನ್ನ ಸೇವೆನ ಮಾಡೋಕ್ಕಂತ ಆಕೆ ಬಂದಾಳಲ್ಲ, ನಾನು ಯಾಕೆ ಮಾಡಬೇಕು ಅಂತ ಅವಳದು ಒಂದು ಮನಸ್ಸೆಟ್ಟಲ್ಲಿ ಅಜ್ಜ ಅದನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಚಹಾ ಮಾಡ್ಕೋತಾರ, ರಾತ್ರಿ ಆಗುತ್ತೆ, ಅಜ್ಜಿ ಬರಲಿಲ್ಲಲ್ಲೋ ಅಂತ ಕೇಳ್ತಾರೆ. ಮತ್ತು ಅಜ್ಜಿ ಎಲ್ಲಿ ಹೋದ್ರೋ ಗೊತ್ತಿಲ್ಲ, ಬರಲೇ ಇಲ್ಲ. ರಿಲೇಷನ್ ಮನೆಗೆ ಅದು ಹೋದ್ರೆ ಫೋನ್ ಹಚ್ಚಿ ಇಷ್ಟು ಏಜ್ ಆದಮೇಲೆ ಕೇಳಿದ್ರೆ ಸರಿ ಇರಲ್ಲ ಅಂತ ಅಜ್ಜ ಓಕೆ ಅವತ್ತೊಂದು ದಿನ ಅಜ್ಜ ಮಕ್ಕಳೆಲ್ಲ ಹೊರಗಿನ ಊಟ ತರಿಸ್ತಾರೆ. ಅಜ್ಜ ಓಕೆ ಅಡ್ಜಸ್ಟ್ ಆಡ್ಕೊಂಡು ಊಟ ಮಾಡ್ತಾರೆ. ನೆಕ್ಸ್ಟ್ ಬೆಳಗ್ಗೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಅದು ಅಜ್ಜಿ ಸೇವೆ ಮಾಡ್ತಾನೆ ಇರುತ್ತೆ. ಅವರು ಯಾ ಏನು ಅನ್ನೋದು ಅವ್ರಿಗೆ ಅದರದ್ದು ಅರಿವೇ ಇಲ್ಲ. ಬೆಳಗ್ಗಾಗುತ್ತೆ, ಎಷ್ಟು ಕೊರತೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ಅಜ್ಜಾಗ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಅಜ್ಜಿ ಬಂದು ಪೇಪರ್ ಕೊಡ್ತಿರ್ತಾಳೆ, ಅವ್ರು ಚಸ್ಮಾ ಕೊಡ್ತಿರ್ತಾರೆ, ಪ್ರತಿಯೊಂದು ಕೆಲಸನೂ ಅಜ್ಜಿನೇ ಮಾಡ್ತಾಯಿರ್ತಾರೆ. ಎಲ್ಲ ಎದ್ದು ತಾವೇ ತೊಗೋಬೇಕಾಗುತ್ತೆ. ಮೊಮ್ಮಕ್ಕಳನ್ನ ಕರೆದ್ರೆ ಮೊಮ್ಮಕ್ಕಳು ಓ ಅಂತಿರೋದೇ ಇಲ್ಲ, ತಮ್ಮದೇ ಒಂದು ಗುಂಗಲ್ಲಿ, ತಮ್ಮದೇ ಒಂದು ಹಾಡು ಕೇಳ್ತಾ, ತಮ್ಮದೇ ಒಂದು ಇದರಲ್ಲಿ ಬ್ಯುಸಿ ಇರ್ತಿರ್ತಾರೆ. ಕೇಳಿದರೂ ಕೂಡ ಅಜ್ಜಗೆ ಇದ್ರದ್ದು ಅಜ್ಜಿದೊಂದು ಏನು ಅನ್ನೋದು ಅವ್ರಿಗೆ ಗೊತ್ತಾಗಲಿ ಅನ್ನೋದು ಮೊಮ್ಮಕ್ಕಳದೊಂದು ಉದ್ದೇಶ. ಹಾಗಾಗಿ ಅಷ್ಟು ದೂರಿಂದ ಹೆಲ್ಪ್ ಮಾಡ್ತಾ ಇರ್ತಾರೆ, ಬಟ್ ಅಜ್ಜಂಗೆ ಅದು ಎಫರ್ಟ್ ಗೊತ್ತಾಗಲಿ ಅಂತ ದೂರಿಂದ ನೋಡಿ ಅಜ್ಜನ ಕಪ್ಪಾಗ್ತಾ ಇರ್ತಾರೆ. ಅಜ್ಜ ಹೀಗೆ ಒಂದಿನ ಫುಲ್ ಡೇ ಕಳೆದು ಹೋಗ್ಬಿಡುತ್ತೆ. ಅಜ್ಜಗೆ ಸುಸ್ತೋ ಸುಸ್ತಾಗಿಬಿಡುತ್ತೆ. ಅಪ್ಪ ಅಜ್ಜಿ ಇಲ್ಲದ ನಾನು ಬದುಕಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬರ್ತಾರೆ. ಎಷ್ಟೆಲ್ಲ ನಾನು ಕೆಲಸ ಮಾಡ್ತಿದ್ಲು, ಪಾಪ ಎಲ್ಲಿ ಹೋಗ್ಬಿಟ್ಲು ಏನು, ನನಗೇನು ಭಾಳ ಚಟಪರ್ಸಕತ್ತೈತೆ ಅವಾಗ ಅವ್ರ ಜೀವ. ಅವಳಿಗಾಗಿ ಅವಳದೊಂದು ಮನಸ್ಸೇನಿರುತ್ತಲ್ವ ಚಿಟಪರ್ಸಕತ್ತೈತೆ, ನಿಮ್ಮ ಅಜ್ಜಿ ಎಲ್ಲಿ ಹೋದ್ಲು ನೋಡ್ರಿಪ್ಪ, ನಿಮ್ಮ ಅಜ್ಜಿ ಎಲ್ಲಿ, ಯಾಕೆ ನೀನು ಕೆಲಸ ಮಾಡೋಕ್ಕೆ ಬೇಕಾಗಿತ್ತೇನೋ ಅಂತ ಮೊಮ್ಮಕ್ಳಿಗೆ ರೇಗಿಸ್ತಾವೆ. ಏ ಕೆಲ್ಸಕ್ಕೆ ಬೇಡಪ್ಪ, ನನ್ನ ಜೊತೆ ಇದ್ರೆ ಸಾಕು, ಎಷ್ಟೋ ನನಗೊಂದು ಒಳಗಿಂದ ಎನರ್ಜಿ ಬರುತ್ತೆ ಅಂತ ಹಾಗೆ ಮೊಮ್ಮಕ್ಳು ಮುಂದೆ ಹೇಳಕ್ಕೆ ಶುರು ಮಾಡ್ತಾರೆ. ಹಂಗೆ ಒಂದು ಎರಡು ದಿನ ಕಳೀತೆ, ಸಾಕಾಗ್ಬಿಡುತ್ತೆ. ಅಜ್ಜಿ ನಾರ್ಮಲ್ ಟೂರ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಅಜ್ಜಿ ಗೊತ್ತೇ ಇಲ್ಲ ಮನೆಗೆ ಎಂಟ್ರಿ ಕೊಡ್ತಾಳೆ.
ಅಜ್ಜ ಹಾಸಿಗೆ ಇಟ್ಕೊಂಡು ಮಲ್ಕೊಂಬಿಟ್ಟಿರ್ತಾರೆ. ಅಜ್ಜಿ ಬರ್ತಿದ್ದಂಗೆ ನಿಮ್ಮ ಅಜ್ಜ ಎಲ್ಲಿ? ಏ ಅಜ್ಜ ಒಳಗಿದಾರ. ಅಜ್ಜಿ ಪಾಪ ನಾರ್ಮಲ್ಲಾಗಿ ಹೋಗಿ ಆ ದೇವ್ರ ಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ರಲ್ವ, ಅಲ್ಲಿ ತೊಗೊಂಡು ಬಂದಂಥ ಒಂದು ಅಂಗಾರನ್ನು ಅಜ್ಜಗೆ ಹಚ್ಚಿ, ಏನು ರೀ ಆರಾಮಿದ್ದೀರನು, ನಾನು ಇಷ್ಟು ದಿವಸ ನೀವು ಟೂರಿಗೆ ಕಳಿಸಿದ್ರಿ, ಎರಡು ದಿನ ನಾ ದೇವ್ರನ್ನೆಲ್ಲ ನೋಡಿ ಬಂದೆ, ನಿಮ್ಮ ಕೃಪೆಯಿಂದ ನಂಗೆ ಮನಸ್ಸು ಭಾಳ ತೃಪ್ತಿ ಆಯಿತು ಅಂತ ಅಜ್ಜಿ ತಮ್ಮ ಒಂದು ಮನಸ್ಸಿನ ಭಾವನೆನ ಅಜ್ಜಗೆ ಹೇಳ್ತಾರೆ. ಅಜ್ಜನ ಕಣ್ಣಲ್ಲಿ ನೀರು ಶುರುವಾಗಿ ಶುರು ಆಗಿಬಿಡುತ್ತೆ, ಕಣ್ಣಿನ ಧಾರೆ. ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಇಲ್ಲ, ನೀ ನನಗೆ ಎರಡನೇ ತಾಯಿ ಇದ್ದಂಗಿದ್ದಿ, ನಿನ್ನನ್ನು ನಾನು ಕಡೆಗಣಿಸ್ತಾನೇ ಇದ್ದೆ, ನಿನ್ನ ಬೆಲೆ ಗೊತ್ತಾಗಬೇಕು ಅಂದರೆ ನೀ ಎರಡು ದಿನ ನನ್ನನ್ನು ಬಿಟ್ಟು ನೀ ದೂರ ಇದ್ದಾಗ ನಿನ್ನ ಒಂದು ಮಹತ್ವ, ನಿನ್ನ ಒಂದು ಬೆಲೆ ನನಗೆ ಇವತ್ತು ಗೊತ್ತಾಯಿತು, ನೀನಿಲ್ಲದೆ ನಾನು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ಅಜ್ಜ ಭಾಳ ಭಾವೋದ್ವೇಗ ಆಗಿ ಅಜ್ಜಿನ ತಪ್ಕೊಂಡ್ಬಿಡ್ತಾರೆ. ಪಾಪ ಅಳಕ್ಕೆ ಸಣ್ಣ ಮಗು ಥರ ಅಳಕ್ಕೆ ಬಿಡ್ತಾರೆ. ಅದು ನೋಡಿದಂಥ ಇಬ್ಬರು ಮೊಮ್ಮಕ್ಕಳು ಅಜ್ಜಿಗೆ ಕಣ್ಣಾಗ ನೀರು ಬಂದುಬಿಡುತ್ತೆ. ಎಷ್ಟೊಂದು ಕೆಟ್ಟ ಅನ್ಸುತ್ತೆ, ಒಳಗೆ ಅಷ್ಟೊಂದು ಪ್ರೀತಿ ಇದ್ದು ಅದು ಕಣ್ಣಿಗೆ ಕಾಣಂಗಿಲ್ಲ. ಆ ವಸ್ತುಗೆ ಬೆಲೆ, ವಸ್ತುವಾಗಲಿ ಅಥವಾ ವ್ಯಕ್ತಿ ಆಗಲಿ ಅಲ್ವಾ ಸ್ನೇಹಿತರೆ, ನಮ್ಮ ಕಣ್ಣು ಮುಂದೆ ಒಂದು ವಸ್ತು ಇರುತ್ತೆ, ಆ ವಸ್ತು ಈಗ ನಮಗೆ ಬೇಡಲ್ಲ ಅಂತ ಅದನ್ನು ಬಿಟ್ಟಾಕ್ಬಿಡ್ತೀವಿ. ಮತ್ತೊಂದು ದಿನ ಯಾವುದೋ ಒಂದು ಕೆಲಸ ಮಾಡ್ತಿರ್ಬೇಕಂದ್ರೆ ಆ ವಸ್ತು ಬೇಕಾಗಿರ್ತಾವಾಗ ಹುಡುಕ್ತಿರ್ತೀವಿ, ಬಟ್ ಅದು ಇರಲ್ಲ, ಒಗೆದು ಬಿಟ್ಟಿರ್ತೀವಿ. ಅಯ್ಯೋ ಇತ್ತು ನಮ್ಮ ಮನೆಯಲ್ಲೇ ಇತ್ತು, ಒಗದೆ ನೋಡು ನಮ್ಮ ಮನೆ ಒಗದೆ ಅಂತ ಮತ್ತೆ ರೊಕ್ಕ ಕೊಡ್ತಿರ್ತೀವಿ ಅಲ್ವಾ ಸ್ನೇಹಿತರೆ. ಯಾವಾಗಲೂ ನಮ್ಮ ಪಕ್ಕದಲ್ಲಿರ್ತಂಥ ವ್ಯಕ್ತಿ ಆಗಿರಲಿ ಅಥವಾ ವಸ್ತು ಆಗಿರಲಿ, ಅದ್ರದ ಒಂದು ಪ್ರಾಮುಖ್ಯತೆನ ತಿಳ್ಕೊರಿ. ಯಾವಾಗಲೂ ದೂರ ಆದಮೇಲೆ ಅವರು ಇಲ್ಲದೇ ಇರುವ ಒಂದು ಕಾಲದಲ್ಲಿ ಪ್ರೀತಿನ ಹುಡ್ಕೊಂಡು ಹೋದರೆ ಅದು ಸಿಗಕ್ಕೆ ಸಾಧ್ಯನೇ ಇಲ್ಲ. ಈಗ ಅಜ್ಜಿ ಜೀವಂತವಾಗಿ ಇದ್ಲು, ವಾಪಸ್ ಅಜ್ಜನ ಸೇರಿದ್ಲು, ಅಜ್ಜನ್ಗೆ ತಾನು ಮಾಡಿದಂಥ ಒಂದು ಪಶ್ಚಾತ್ತಾಪ ಗೊತ್ತಾಯಿತು. ಇನ್ನು ಪ್ರತಿ ಕ್ಷಣನೂ ನಾನು ಅಜ್ಜಿ ಜೊತೆ, ಜೀವನ ಸಂಗಾತಿ ಜೊತೆ, ಪ್ರತಿ ಕ್ಷಣನೂ ನಾನು ಪ್ರತಿ ನಿಮಿಷನೂ ಜೊತೆ ಅಜ್ಜಿ ಜೊತೆ ಖುಷಿಯಾಗಿ ಜೀವನ ಮಾಡಬೇಕು. ಅವಳಿಗೂ ವಯಸ್ಸಾಗ್ತಾ ಬಂತು, ನಾನು ಅವಳನ್ನು ಅರ್ಥ ಮಾಡ್ಕೋಬೇಕು. ನನ್ನನ್ನು ದೇವಸ್ಥಾನ ಕಳಿಸಿದ ಅಜ್ಜ ಅಂತಿಕೊಂಡು ಅವಳು ಖುಷಿಯಾಗಿದ್ದಾಳೆ ಅಂದರೆ ಅವಳ ಮನಸ್ಸಲ್ಲಿ ಬೇರೆ ಏನೇನೋ ನೋಡಬೇಕು, ಬೇರೆ ಏನೇನೋ ಹೋಗಬೇಕು ಹೊರಗಡೆ ಅಂತ ಆಸೆನ ಅಜ್ಜನ ಬಳಿ ಅವಳು ಹೇಳೇ ಇಲ್ಲ. ಹಾಗಾಗಿ ಅಜ್ಜಂಗೂ ಕೆಟ್ಟ ಅನ್ನಿಸ್ತು. ಇದನ್ನೆಲ್ಲ ಮಾಡಿದಂಥ ಮೊಮ್ಮಕ್ಕಳಿಗೂ ಕೂಡ ಅವರೊಂದು ಧನ್ಯತೆ ಹೇಳ್ತಾರೆ. ಅಜ್ಜನ ಹೃದಯದಲ್ಲಿ ಅಜ್ಜಿಗೋಸ್ಕರ ಒಂದು ಪ್ರೀತಿ ಇತ್ತು, ಅದು ಮಿಡಿತನೂ ಇತ್ತು. ಬಟ್ ಅದನ್ನು ಅವರು ಗೊತ್ತಿಲ್ಲದೇ, ಗೊತ್ತಿದ್ದರೂ ಕೂಡ ತೋರಿಸದೆ ತಮ್ಮದೇ ಆದ ಒಂದು ಗತ್ತಿನಲ್ಲಿ ಇರುವಂಥ ಅಜ್ಜನಿಗೆ ಮೊಮ್ಮಕ್ಕಳು ಒಂದು ಪ್ರೀತಿನ ತೋರಿಸಿದ್ರು. ಅಂದರೆ ಅಜ್ಜನ ಹೃದಯದಲ್ಲಿ ಅಜ್ಜಿ ಯಾವಾಗಲೂ ಇದ್ದರು, ಶಾಶ್ವತವಾಗಿದ್ದರು. ಬಟ್ ಅದನ್ನು ಅವರು ತೋರಿಸ್ತಾ ಇರಲಿಲ್ಲ ಅಲ್ವಾ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರು ಇರ್ತಾರೆ, ಅಜ್ಜ ಇರ್ತಾರೆ, ಅಜ್ಜಿ ಇರ್ತಾರೆ, ಇನ್ಯಾರೋ ಇರ್ತಾರೆ, ಪರ್ಸನ್ ಇರ್ತಾರೆ. ಅವರನ್ನು ನೀವು ಇದ್ದಾಗಲೇ ಅವ್ರನ್ನ ಪ್ರೀತಿ ಮಾಡಿ, ಅವ್ರಿಗೆ ಏನು ಬೇಕು ಏನು ಬೇಡ ಪ್ರತಿಯೊಂದು ಅವರ ಆಸೆ ಏನೈತಿ, ಅವ್ರು ದೊಡ್ಡ ದೊಡ್ಡ ಆಸೆ ಏನು ದೊಡ್ಡ ದೊಡ್ಡ ನೋಡಬೇಕು, ಬೇರೆ ದೇಶಕ್ಕೆ ಹೋಗಬೇಕು ಅಂತೇನಿರಲ್ಲ. ಸಣ್ಣ ಸಣ್ಣ ಪುಟ್ಟ ಸಣ್ಣ ತಗ್ದಿ ಸಣ್ಣದೊಂದು ಪುಟ್ಟ ಪುಟ್ಟ ಆಸೆಗಳಿರ್ತಾವೆ. ಅವನನ್ನೆಲ್ಲ ಎಷ್ಟು ಸಾಧ್ಯ ಆಗುತ್ತೆ ಮೊಮ್ಮಕ್ಕಳಾಗಲಿ, ಮನೆಯಲ್ಲಿರ್ತಕ್ಕಂಥ ಮೆಂಬರ್ಸ್ ಆಗಿರಲಿ, ಅವ್ರನ್ನ ಮನಸ್ಸ ಒಂದು ಮನಸ್ಸಿನ ಅವ್ರದ್ದೊಂದು ಮನಸ್ಸಿನ ಭಾವನೆನ ಅರ್ಥ ಮಾಡಿಕೊಂಡು ಅವ್ರ ಜೊತೆ ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ವಸ್ತುನ ನಾವು ಕಳ್ಕೊಂಡ ಮೇಲೆ ನಾವು ಏನೇ ಮಾಡಿದ್ರೂ ಅದು ನಿರರ್ಥಕ. ನೀರಿನಲ್ಲಿ ಹುಂಚೆಹಣ್ಣು ತೊಳಿತೀವಿ ಅಂತ ಹೇಳ್ತೀವಿ ನಮ್ಮ ಕಡೆ, ತೊಳೆದಂಗೆ ಹೋಗ್ಬಿಡುತ್ತೆ. ಅದು ಇದ್ದಾಗನ ನಾವು ಅದನ್ನು ಪ್ರೀತಿ ಕೊಟ್ಟರೆ ಅವ್ರದ್ದು ಒಂದು ಹೃದಯಕ್ಕೆ, ಅವ್ರದ್ದು ಒಂದು ಮನಸ್ಸಿಗೆ, ಒಂದು ನನ್ನ ಮನೆಯ ಜನ ನನ್ನನ್ನು ಇಷ್ಟನ್ನು ಪ್ರೀತಿಸ್ತಾ ಇದ್ರ, ನನಗೆ ಇಷ್ಟು ಗೌರವ ಕೊಡ್ತಿದ್ರಲ್ಲ ಅಂತ ಅವರು ಶಾಶ್ವತವಾಗಿ ಅವ್ರದ್ದೊಂದು ಮನಸ್ಸಿನಲ್ಲಿ ಉಳಿದು ಬಿಡುತ್ತೆ. ಅದು ನೀವು ಅವರು ಇಲ್ಲದಾಗ ನೀವು ಖಾಲಿ ಖಾಲಿ ಒಂದು ಫೋಟೋದ ಮುಂದೆ ನಿಂತ್ಕೊಂಡು ಅಯ್ಯೋ ನಾ ಇದನ್ನು ಮಾಡಬೇಕಿತ್ತು, ಮಾಡಲಿಲ್ಲ, ಅದನ್ನು ತೋರಿಸ್ಬೇಕಿತ್ತು, ತೋರಿಸ್ಲಿಲ್ಲ, ಇದು ಎಷ್ಟಾಗಿತ್ತು ಅವ್ರಿಗೆ, ನಾ ಇದನ್ನು ಕೊಡಿಸ್ಲಿಲ್ಲ ಅಂತ ಗೊಣಗೋ ಬದಲಿ ಇದ್ದಾಗ ಎಲ್ಲರಿಗೂ ಪ್ರೀತಿ ಕೊಡಿ. ಯಾವುದೇ ವಸ್ತುನಾಗಲಿ ಯಾವುದೇ ವ್ಯಕ್ತಿನಾಗಲಿ ದಯವಿಟ್ಟು ಯಾರು ಕಡೆಗಣಿಸಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಮನಸ್ಸಿನ ಸ್ಥಿರತೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಹೊಸದೊಂದು ಮನಸ್ಸಿನ ಸ್ಥಿರತೆ ಮತ್ತು ಹೊಸದೊಂದು ಸ ವಿಷಯದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಹಾಗಿದ್ದರೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ. ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ, ಹಾಗಾದರೆ ಸರಿ ಹೋಗಿ ಬರೋದ ಸ್ನೇಹಿತರೆ, ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.